ದೇಹದ ಮೂಳೆಗಳು ಗಟ್ಟಿಯಾಗಿರ್ಬೇಕು ಅಂದ್ರೆ ಕ್ಯಾಲ್ಸಿಯಂ ಯುಕ್ತ ಆಹಾರ ಸೇವನೆ ಅತ್ಯವಶ್ಯಕ. ಕ್ಯಾಲ್ಸಿಯಂ ಹೆಚ್ಚಿರುವ ಮತ್ತು ಸುಲಭವಾಗಿ ಸಿಗುವ ಆಹಾರ ಅಂದ್ರೆ ಹಾಲು. ಆದ್ರೆ ಕೆಲವರಿಗೆ ಹಾಲು ಕುಡಿದ್ರೂ ಆಗಲ್ಲ. ಒಂದು ಗ್ಲಾಸ್ ಹಾಲು ಕುಡಿದ್ರೂ ಹೊಟ್ಟೆ ಹಾಳಾಗುವವರಿದ್ದಾರೆ. ಹಾಗಾಗಿ ಹಾಲು ಸೇವಿಸೋದಕ್ಕೂ ಆಗಲ್ಲ. ಹಾಲು ಕುಡಿಯದಿದ್ರೂ ಕ್ಯಾಲ್ಸಿಯಂ ಯುಕ್ತ ಆಹಾರ ಪದಾರ್ಥಗಳನ್ನ ಸೇವಿಸಲೇಬೇಕು. ಹಾಲಿನ ಬದಲು ಯಾವ ಆಹಾರ ಸೇವನೆಯಿಂದ ದೇಹಕ್ಕೆ ಅಗತ್ಯ ಇರುವ ಕ್ಯಾಲ್ಸಿಯಂ ದೊರೆಯುತ್ತೆ ಅಂತ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬ್ ಆಗೋದಿಕ್ಕೆ ನೀವು ಮರಿಬೇಡಿ. ಹಾಲು ಕುಡಿದ್ರೆ ಆಗದೇ ಇರುವವರು ತಿನ್ನಲೇಬೇಕಾದ ಆಹಾರ ಅಂದ್ರೆ ಎಳ್ಳು. ಎಳ್ಳುಂಡೆ ಅಥವಾ ಎಳ್ಳಿನ ಪಾನಕ ಮಾಡಿ ಕುಡಿದ್ರೆ ಹಾಲಿನಷ್ಟೇ ಕ್ಯಾಲ್ಸಿಯಂ ದೇಹಕ್ಕೆ ಸಿಗುತ್ತೆ. ಹತ್ತು ಗ್ರಾಂನಷ್ಟು ಎಳ್ಳಿನಲ್ಲಿ ನೂರ ನಲವತ್ತು ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ಸಿಗುತ್ತೆ. ಅದೇ ಹಾಲಿನಲ್ಲಿ ಇನ್ನೂರು ಎಂ ಎಲ್ನಲ್ಲಿ ಇನ್ನೂರ ನಲವತ್ತು ಗ್ರಾಂನಷ್ಟು ಕ್ಯಾಲ್ಸಿಯಂ ಮಾತ್ರ ಸಿಗುತ್ತೆ. ಕೇವಲ ಎಳ್ಳು ಮಾತ್ರ ಅಲ್ಲ, ಹುರುಳಿ ಕೂಡ ಕ್ಯಾಲ್ಸಿಯಂ ಯುಕ್ತ ಆಹಾರವಾಗಿದೆ. ಇನ್ನು ಒಂದು ಗ್ಲಾಸ್ನಲ್ಲಿ ಕ್ಯಾರೆಟ್ ಜ್ಯೂಸ್ ಮಾಡಿ ಕುಡಿದ್ರೂ ದೇಹಕ್ಕೆ ಬೇಕಾದಷ್ಟು ಕ್ಯಾಲ್ಸಿಯಂ ದೊರೆಯುತ್ತೆ. ಕ್ಯಾರೆಟ್ ಜೊತೆಗೆ ಐವತ್ತು ಗ್ರಾಂನಷ್ಟು ಪಾಲಕ್ ಸೊಪ್ಪು ಸೇರಿಸಿ ಜ್ಯೂಸ್ ಮಾಡಿದ್ರೆ ಕುಡಿದ್ರೆ ಇನ್ನೂ ಉತ್ತಮ ಅಂತ ಪೌಷ್ಟಿಕಾಂಶ ತಜ್ಞರು ಸಲಹೆ ನೀಡ್ತಾರೆ. ಇನ್ನು ಅಂಜೂರ ಹಾಗೂ ಬಾದಾಮಿ ಕೂಡ ಅತಿ ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಆಹಾರಗಳಾಗಿವೆ. ಜೊತೆಗೆ ಕಿತ್ತಳೆ ಹಣ್ಣಿನಲ್ಲೂ ವಿಟಮಿನ್ ಸಿ ಮತ್ತು ಕ್ಯಾಲ್ಸಿಯಂ ಅಂಶಗಳು ದೊರೆಯುತ್ತವೆ. ಹಾಗೆ ಬ್ರೊಕೋಲಿಯನ್ನ ನಿಮ್ಮ ಆಹಾರದ ಪಟ್ಟಿಯಲ್ಲಿ ಸೇರಿಸಲು ಮರಿಬೇಡಿ. ಯಾಕಂದ್ರೆ ಬ್ರೊಕೋಲಿಯಲ್ಲಿ ದೇಹಕ್ಕೆ ಅಗತ್ಯವಿರುವ ಕ್ಯಾಲ್ಸಿಯಂ ದೊರೆಯುತ್ತೆ. ಇದಲ್ಲದೆ ರಾಜ್ಮಾ ಕಾಳು, ಕಾಬೂಲ್ ಕಡಲೆಯಿಂದಲೂ ಕ್ಯಾಲ್ಸಿಯಂ ಸಿಗುತ್ತೆ. ಹೀಗೆ ಹಾಲು ಕುಡಿದ್ರೆ ಆಗಲ್ಲ ಅಂತ ಇರುವವರು ದೇಹದ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡಿ. ಹಾಲಿನ ಬದಲು ಬೇರೆ ಬೇರೆ ಆಹಾರವನ್ನ ಡಯಟ್ನಲ್ಲಿ ಸೇರಿಸಿಕೊಳ್ಳೋದು ಉತ್ತಮ. ಯಾಕಂದ್ರೆ ಕ್ಯಾಲ್ಸಿಯಂ ನಿಗದಿತ ಪ್ರಮಾಣದಲ್ಲಿ ಸಿಗುತ್ತಿದ್ರೆ ಮಾತ್ರ ದೇಹದ ಮೂಳೆಗಳು ಗಟ್ಟಿಯಾಗಿರ್ತವೆ. ಇಲ್ಲದೆ ಹೋದ್ರೆ ಮಂಡಿ ನೋವು, ಮೂಳೆ ನೋವು, ಸಂಧಿ ನೋವು ಅಂತ ಒಂದಿಲ್ಲೊಂದು ನೋವಿನಿಂದ ಬಳಲ್ಬೇಕಾಗುತ್ತೆ. ನಮಸ್ಕಾರ.